ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಇತಿಹಾಸದಲ್ಲಿ 15 ಅಂಕದ ಒಂದು ಮುಖ್ಯವಾದ ಪ್ರಶ್ನೆಯ ಸಂಪೂರ್ಣ ವಿವರಣೆಯನ್ನು ತಿಳಿಸ್ತೇನೆ. ಈಗಾಗಲೇ ನಾನು ನಿಮಗೆ 15 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಎನ್ನುವಂಥದ್ದನ್ನು ನೀವು ಈಗಾಗಲೇ ಗುರುತನ್ನು ಹಾಕ್ಕೊಂಡಿದ್ದೀರಿ, ಹಾಗೆ ಅದರ ಬಗ್ಗೆ ತಿಳ್ಕೊಂಡಿದ್ದೀರಿ. ಅದರ ಪಾಯಿಂಟ್ಸ್ಗಳನ್ನಷ್ಟೇ ನಾನು ನಿಮಗೆ ತಿಳಿಸಿದ್ದೆ. ಇವತ್ತು ಮತ್ತೊಂದು ಮುಖ್ಯವಾದ ಪ್ರಶ್ನೆ 2022ರಲ್ಲಿ ಬಂದಂಥ 15 ಅಂಕದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಇದರಲ್ಲಿ ವಿಭಾಗ ಸಿಯಲ್ಲಿ ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳು, ಅವನ ಜೀವನವನ್ನು ಬರಿಬೇಕು, ಹಾಗೆ ಬೋಧನೆಯನ್ನು ಬರಿಬೇಕು. ತುಂಬಾ ಸುಲಭವಾಗಿರುವಂತಹ ಒಂದು ಪ್ರಶ್ನೆ. ಹಾಗೆ ಅದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಎಲ್ಲವನ್ನು ಕೂಡ ಬರಿತಾ ಹೋಗ್ಬೋದು. ಹಾಗೆ ಕೆಲವೊಂದನ್ನು ನಿಮಗೆ ವಿವರಿಸ್ತಾ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಇವತ್ತು ನಾವು ಈ 15 ಅಂಕದ ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳು 15 ಅಂಕಕ್ಕೆ ಬರುವಂಥ ಪ್ರಶ್ನೆ. ಹಾಗೆ 10 ಅಂಕಕ್ಕೂ ಕೂಡ ಕೇಳ್ತಾರೆ ಇದನ್ನು. ಆದರೆ ಮುಖ್ಯವಾಗಿ ಇದು ಬರುವಂಥದ್ದು 15 ಅಂಕಕ್ಕೆ ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳು. ಪುಟ ಸಂಖ್ಯೆ 65ರಲ್ಲಿದೆ ನೋಡಿ. ಕೇವಲ ಬೌದ್ಧ ಧರ್ಮದ ಬಗ್ಗೆ 10 ಅಂಕಕ್ಕೆ ಕೇಳ್ತಾರೆ, ಇಲ್ಲ ಅಂತಾದರೆ ಅಷ್ಟಾಂಗ ಮಾರ್ಗವನ್ನು 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಕೇಳ್ತಾರೆ. ಆದ್ದರಿಂದ ಒಂದೇ ಪ್ರಶ್ನೆಯಲ್ಲಿ 5 ಅಂಕ, 10 ಅಂಕ, 15 ಅಂಕದ ಉತ್ತರಗಳು ಇರುವಂಥದ್ದು ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳಲ್ಲಿ ಬರುವಂಥದ್ದು. ಗೌತಮ ಬುದ್ಧನಿಂದ ಸ್ಥಾಪಿತವಾದಂತಹ ಧರ್ಮವೇ ಬೌದ್ಧ ಧರ್ಮ. ಇದು ಜೈನ ಧರ್ಮದ ಸಮಕಾಲೀನದಾಗಿದ್ದು, ಅದರಂತೆ ಪುರೋಹಿತಶಾಹಿಯ ಪ್ರಾಬಲ್ಯವನ್ನು, ವೇದಗಳ ಮಹತ್ವವನ್ನು, ಯಜ್ಞ ಯಾಗಾದಿಗಳನ್ನು ತಿರಸ್ಕರಿಸಿದ ಧರ್ಮವಾಗಿದೆ. ಇಂದಿಗೂ ಪ್ರಪಂಚದ ಪ್ರಮುಖ ಧರ್ಮಗಳಲ್ಲಿ ಒಂದಾಗಿರುವಂತಹ ಈ ಬೌದ್ಧ ಧರ್ಮವು ವಿಶ್ವದ ಧಾರ್ಮಿಕ, ಸಾಮಾಜಿಕ, ಶಿಕ್ಷಣ ಮತ್ತು ಕಲಾಕ್ಷೇತ್ರಕ್ಕೆ ಭಾರತದ ಕೊಡುಗೆಯಾಗಿದೆ. ಜೈನ ಧರ್ಮದಂತೆಯೇ ಕ್ಷತ್ರಿಯ ರಾಜಕುಮಾರರಾದ ಸಿದ್ಧಾರ್ಥನಿಂದ, ಗೌತಮ ಬುದ್ಧನಿಂದ ಸ್ಥಾಪಿಸಲ್ಪಟ್ಟಂತಹ ಬೌದ್ಧ ಧರ್ಮವು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಭಾರತವು ಎದುರಿಸುತ್ತಿದ್ದ ಧಾರ್ಮಿಕ ಕ್ಷೋಭೆಗೆ ಉತ್ತರವೆಂಬಂತೆ ಉದಯಿಸಿದ ಧರ್ಮವಾಗಿದೆ. ಅಲ್ಪಕಾಲದಲ್ಲಿ ಪ್ರಬಲ ಧರ್ಮವಾಗಿ ಬೆಳೆದು ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಪರಿಸರದಲ್ಲಿ ಸರಳತೆಯನ್ನು, ಸ್ಪಷ್ಟತೆಯನ್ನು, ಸಮಾನತೆಯನ್ನು ಉಂಟು ಮಾಡಿ ಕಡೆಗಣಿಸಲ್ಪಟ್ಟ ವರ್ಗಗಳವರಿಗೆ ಮಾನ್ಯತೆಯನ್ನು ಬೌದ್ಧ ಧರ್ಮ ತಂದುಕೊಟ್ಟಿತು. ಗೌತಮ ಬುದ್ಧನ ಬಾಲ್ಯದ ಜೀವನವನ್ನು ತಿಳಿದುಕೊಳ್ಳುವ, ಅದರ ಜೊತೆಗೆ ಬೋಧನೆಗಳನ್ನು ತಿಳಿದುಕೊಳ್ಳುವ. ಇದರಲ್ಲಿಯೇ ಇದು ಸಂಪೂರ್ಣವಾಗಿ 15 ಅಂಕದ ಪ್ರಶ್ನೆ. ಅದರಲ್ಲಿ 10 ಅಂಕದ ಪ್ರಶ್ನೆಯಾಗಿ ಬೌದ್ಧ ಧರ್ಮವನ್ನು ಕೇಳ್ತಾರೆ. ಅಷ್ಟಾಂಗ ಮಾರ್ಗವನ್ನು 15 ಅಂಕಕ್ಕೂ ಕೂಡ ಕೇಳ್ತಾರೆ. ಒಟ್ಟು 8 ಅಷ್ಟಾಂಗ ಮಾರ್ಗದ ಪಾಯಿಂಟ್ಸನ್ನು ತಿಳ್ಕೊಂಡ್ರೆ ಸಾಕು. ಹಾಗೆ ಅಷ್ಟಾಂಗ ಮಾರ್ಗದ ಬಗ್ಗೆ 10 ಅಂಕಕ್ಕೆ ಸಂಪೂರ್ಣವಾಗಿ ವಿವರಿಸಲಿಕ್ಕೂ ಕೂಡ ಕೇಳ್ತಾರೆ. ಒಟ್ಟು ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ನೀವು ತಿಳ್ಕೊಂಡ್ರೆ ಅದರಲ್ಲಿ 15 ಅಂಕದ ಪ್ರಶ್ನೆ ಕೂಡ ಇದೆ, 10 ಅಂಕದ ಪ್ರಶ್ನೆ ಇದೆ, 5 ಅಂಕದ ಪ್ರಶ್ನೆ ಕೂಡ ಒಂದೇ ವಿವರಣೆಯ ಒಳಗೆ ಬರುವಂಥದ್ದನ್ನು ಕಾಣ್ಬೋದು.
ಮೊದಲಿಗೆ ಗೌತಮ ಬುದ್ಧನ ಬಾಲ್ಯ ಜೀವನವನ್ನು ಹೇಳ್ತಾ ಹೋಗ್ತಾನೆ. ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ನಂತರ ನೀವೇ ವಿವರಿಸ್ತಾ ಹೋದರೆ ಆಯಿತು. ಬೌದ್ಧ ಧರ್ಮದ ಸ್ಥಾಪಕನಾದ ಗೌತಮ ಬುದ್ಧನ ಪೂರ್ವದ ಹೆಸರು ಸಿದ್ಧಾರ್ಥ. ಸಿದ್ಧಾರ್ಥ ಇಂದಿನ ನೇಪಾಳದ ಕಪಿಲವಸ್ತುವಿನ ನಾಯಕ ಕಾಶ್ಯಕುಲಕ್ಕೆ ಸೇರಿದ್ದ ಶುದ್ಧೋಧನ ಮತ್ತು ಮಹಾಮಾಯೆಯರ ಮಗನಾಗಿ ಕ್ರಿಸ್ತಪೂರ್ವ 566ರ ಸುಮಾರಿಗೆ ಕಪಿಲವಸ್ತುವಿನ ಸಮೀಪದಲ್ಲಿ ಲುಂಬಿನಿ ವನದಲ್ಲಿ ಜನಿಸಿದನು. ಲುಂಬಿನಿ ವನದಲ್ಲಿ ಜನಿಸ್ತಾನೆ ಸಿದ್ಧಾರ್ಥ. ಬೌದ್ಧ ಗ್ರಂಥಗಳ ಪ್ರಕಾರ ಸಿದ್ಧಾರ್ಥನ ಜನನದ ಬಳಿಕ ಅವನ ತಾಯಿ ಮಹಾಮಾಯೆ ಮೃತಳಾಗ್ತಾಳೆ, ಸಾವನ್ನಪ್ಪುತ್ತಾಳೆ. ಮಗುವಿನ ಲಾಲನೆ ಪಾಲನೆ ಪೋಷಣೆಯ ಹೊಣೆಯನ್ನು ಅವರ ಚಿಕ್ಕಮ್ಮನಾದಂತಹ ಪ್ರಜಾಪತಿ ಗೌತಮಿಯದಾಯಿತು. ಗೌತಮಿಯು ತುಂಬ ಪ್ರೀತಿ ವಾತ್ಸಲ್ಯದಿಂದ ಆರೈಕೆಯನ್ನು ಮಾಡಿ ಬೆಳೆಸಿದಂತಹ ಸಿದ್ಧಾರ್ಥ ಗೌತಮನೆಂದು ಕರೆಯಲ್ಪಟ್ಟನು. ಮಗುವಿನ ಜಾತಕ ನೋಡಿದಂತಹ ಜ್ಯೋತಿಷ್ಯರು ಅವನು ಮಹಾಯೋಗಿಯಾಗುವನು, ಅಲ್ಲದೆ ಹೋದರೆ ಪ್ರಸಿದ್ಧ ಅರಸನಾಗುವನೆಂದು ಭವಿಷ್ಯವನ್ನು ನುಡಿದನು. ಶುದ್ಧೋಧನನು ಅಂದರೆ ಸಿದ್ಧಾರ್ಥನ ತಂದೆ ತನ್ನ ಮಗನು ಯೋಗಿಯಾಗುವುದನ್ನು ತಡೆಯಬೇಕು, ಯೋಗಿಯಾಗಬಾರದು, ಅವನು ಅರಸನಾಗಬೇಕು ಎಂದು ಅವನನ್ನು ನಿರಾಶಾದಾಯಕ ಪರಿಸ್ಥಿತಿಗೆ ಎದುರಾಗುವಂತೆ ನೋಡಿಕೊಂಡನು. ಅಂದರೆ ತನ್ನ ಮಗನ ಎದುರು ರೋಗದ, ಸಾವಿನ, ದುಃಖದ, ಕಷ್ಟದ ಪರಿಸ್ಥಿತಿ ಸನ್ನಿವೇಶಗಳು ಬರದಂತೆ ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಿದ್ದನು. ರಾಜಕುಮಾರನಿಗೆ ತಕ್ಕುದಾದ ವಿದ್ಯೆಯನ್ನು ಕೂಡ ಕೊಡಿಸ್ತಾನೆ. ವಯಸ್ಕನಾದಂತಹ ಯಶೋಧರ ಎಂಬ ಸುಂದರ ಕನ್ಯೆಯೊಡನೆ ಸಿದ್ಧಾರ್ಥನಿಗೆ ಮದುವೆಯನ್ನು ಕೂಡ ಮಾಡ್ತಾರೆ. ಆ ದಂಪತಿಗಳಿಗೆ, ಸಿದ್ಧಾರ್ಥ ಮತ್ತು ಯಶೋಧರ ದಂಪತಿಗಳಿಗೆ ರಾಹುಲನೆಂಬ ಗಂಡು ಮಗು ಕೂಡ ಜನಿಸ್ತದೆ. ಇಷ್ಟಾಯಿತು. ಇಷ್ಟಾದ ನಂತರವೇ ಆಗುವಂಥ ಘಟನೆ ನೋಡಿ. ಆದರೆ ಸಿದ್ಧಾರ್ಥ ಮೊದಲಿನಿಂದಲೂ ಕೂಡ ಜೀವ, ಸಾವು, ದುಃಖಗಳ ಬಗ್ಗೆ ಚಿಂತಿಸ್ತಾನೇ ಇದ್ದ. ಅವನು ಆ ಸಮೃದ್ಧ ಬದುಕಿನಲ್ಲಿಯೂ ದುಃಖಿತನಾಗಿದ್ದ. ಅವನ ತಂದೆ ದೂರವಿರಿಸಿದ್ದ ರೋಗದ, ಸಾವಿನ, ವೃದ್ಧಾಪ್ಯಗಳ ದೃಶ್ಯಗಳನ್ನು ಕಣ್ಣಾರೆ ಕಂಡಂತಹ ಸಿದ್ಧಾರ್ಥನು ಬದುಕಿನ ಅರ್ಥವನ್ನು ತಿಳಿದುಕೊಳ್ಳಲು ಹಾಗೂ ಆ ದುಃಖಕ್ಕೆ ಕಾರಣವೇನು, ಆ ದುಃಖಕ್ಕೆ ಪರಿಹಾರವನ್ನು ಹುಡುಕಲು ಪ್ರಯತ್ನ ಮಾಡ್ತಾನೆ. ಕಡೆಗೆ ಒಮ್ಮೆ ಲೋಕದ ವ್ಯವಹಾರಗಳನ್ನೆಲ್ಲವನ್ನು ತ್ಯಜಿಸಿ ಸನ್ಯಾಸಿಯನ್ನು ಕಂಡಾಗ ಅವನಲ್ಲಿದ್ದ ನೆಮ್ಮದಿಯನ್ನು ಕುರಿತು ಚಿಂತಿಸುತ್ತಾ ಸನ್ಯಾಸದಿಂದಾದರೂ ತನ್ನ ಸಮಸ್ಯೆಗಳಿಗೆ ಪರಿಹಾರ ದೊರಕಬಹುದೆಂಬ ಆಸೆಯಿಂದ ತನ್ನ ಕುಟುಂಬವನ್ನೇ ಎಲ್ಲರನ್ನು ಬಿಟ್ಟು, ಹೆಂಡತಿ ಮಗನನ್ನು, ತಂದೆ ತಾಯಿಯನ್ನೆಲ್ಲರನ್ನು ಕೂಡ ಬಿಟ್ಟು ತೊರೆಯಲು ನಿರ್ಧರಿಸ್ತಾನೆ. ಏಕೆಂದರೆ ಅವನಿಗೆ ಕುಟುಂಬವು ಬಂಧನದಂತೆ ತೋರಲು ಆರಂಭ ಆಗ್ತದೆ. ಆದ್ದರಿಂದ ಅವನೆಲ್ಲವನ್ನು ತ್ಯಜಿಸಿ ತನ್ನ ನೆಚ್ಚಿನ ಸೇವಕ ಚನ್ನನೊಂದಿಗೆ ಅರಮನೆಯಿಂದ ಹೊರನಡೆದ. ಈ ಘಟನೆಯನ್ನು ಬೌದ್ಧ ಧರ್ಮದಲ್ಲಿ ಮಹಾಪರಿತ್ಯಾಗ ಎಂದು ಕರೆಯಲಾಯಿತು. ಮನೆಯನ್ನು ತೊರೆದಂತಹ ಸಿದ್ಧಾರ್ಥ ಹಲವು ದಿನಗಳ ಕಾಲ ಗುರುವಿನ ಹುಡುಕಾಟದಲ್ಲಿದ್ದನು. ತನಗೆ ಮಾರ್ಗ ತೋರಬಲ್ಲ ಗುರುವಿಗಾಗಿ ರಾಜಗೃಹ, ಗಯಾ, ಉರವೇಲ ಮುಂತಾದ ಸ್ಥಳಗಳನ್ನು ಸಂದರ್ಶಿಸಿದನು. ಆಳರ, ಕಾಲಮ, ಉದ್ದಕ, ರಾಮಪುತ್ತ ಮುಂತಾದ ಗುರುಗಳ ನೀಡಿದಂತಹ ಸಲಹೆ ಯಾವುದು ಕೂಡ ಅವನಿಗೆ ತೃಪ್ತಿ ಕೊಡಲಿಲ್ಲ. ನಂತರ ಗಯೆಯ ಬಳಿ ಐವರು ತಪಸ್ವಿಗಳೊಂದಿಗೆ ಘೋರ ತಪಸ್ಸನ್ನು ಕೂಡ ಮಾಡ್ತಾನೆ. ಆದರೆ ಅದರಿಂದಲೂ ಕೂಡ ಅವನ ಮನಸ್ಸಿಗೆ ಉತ್ತರ ಸಿಗಲಿಲ್ಲ, ನೆಮ್ಮದಿಯಾಗಲಿಲ್ಲ. ಕೊನೆಗೆ ತಪಸ್ಸಿನ ಕಠೋರತೆ ಅವನಿಗೆ ವ್ಯರ್ಥವೆನಿಸುತ್ತದೆ. ನಂತರ ಏನು ಮಾಡ್ತಾನೆ? ನಂತರ ದೇಹದಂಡನೆಯನ್ನು ಬಿಟ್ಟು ಧ್ಯಾನದಲ್ಲಿ ತೊಡಗಿ ಜ್ಞಾನಾಸಕ್ತನಾದನು. ಕಡೆಗೆ ಒಂದು ದಿನ ಅವನು ಅಶ್ವತ್ಥ ವೃಕ್ಷದ ಕೆಳಗೆ ತಪಸ್ಸಿನಲ್ಲಿ ಕುಳಿತುಕೊಂಡಂತಹ ಸಂದರ್ಭದಲ್ಲಿ ಜ್ಞಾನೋದಯವಾಗ್ತದೆ. ಅವನ ಪ್ರಶ್ನೆಗೆ ಉತ್ತರ ದೊರಕಿದಂತಾಗಿ ಆ ಜ್ಞಾನೋದಯದಿಂದ ಸಿದ್ಧಾರ್ಥ ಬುದ್ಧನಾಗಿ ದಿವ್ಯ ಜ್ಞಾನಿಯಾಗ್ತಾನೆ. ಅವನಿಗೆ ತಥಾಗತ ಅಂದರೆ ಸತ್ಯವನ್ನು ಕಂಡವನು ಎಂಬ ಬಿರುದು ಕೂಡ ದೊರೆಯುತ್ತದೆ. ಆಗ ಅವನಿಗೆ 39 ವರ್ಷ ವಯಸ್ಸಾಗಿರುತ್ತದೆ. ಗೌತಮನಿಗೆ ಜ್ಞಾನೋದಯವಾದಂತಹ ಅಶ್ವತ್ಥ ವೃಕ್ಷ ಬೋಧಿ ವೃಕ್ಷವಾಯಿತು, ಗಯೆ ಬುದ್ಧ ಗಯೆಯಾಯಿತು. ಸ್ವಲ್ಪ ಕಾಲದಲ್ಲಿಯೇ ಬುದ್ಧನಿಗೆ ಮೂವರು ಶಿಷ್ಯರಾದರು. ಬುದ್ಧ ತನ್ನ ಜೀವಿತದ ಉಳಿದ ಭಾಗವನ್ನೆಲ್ಲ ತಾನು ಕಂಡುಕೊಂಡಂತಹ ಸತ್ಯವನ್ನು ಎಲ್ಲರಿಗೂ ಪ್ರಸಾರ ಮಾಡಬೇಕು ಎಂಬುದು ಅವನ ಒಂದು ಇಚ್ಛೆಯಾಗಿತ್ತು. ನಂತರ ಅನೇಕ ಶಿಷ್ಯರು ಅವನ ಜೊತೆಗಿದ್ದರು. ಗೌತಮ ಬುದ್ಧ ತನ್ನ ಶಿಷ್ಯ ಬಳಗವನ್ನು ಒಂದುಗೂಡಿಸಿ ಸಂಘವನ್ನು ಕೂಡ ಸ್ಥಾಪನೆ ಮಾಡ್ತಾನೆ. ಭಿಕ್ಷುಗಳು ಅಂದರೆ ಸನ್ಯಾಸಿಗಳು, ಗೃಹಸ್ಥರು, ಸ್ತ್ರೀಯರು ಇಂತಹ ಈ ಸಂಘಟನೆಯಲ್ಲದೆ ಭಿಕ್ಷು ಸಂಘವು ಬುದ್ಧನ ಬೋಧನೆಯ ಕೆಲಸವನ್ನು ಮತ್ತಷ್ಟು ಜನಪ್ರಿಯಗೊಳಿಸಿತು. ಮೇಲು ಕೀಳು ಎಂಬ ಭೇದವಿಲ್ಲದೆ ಎಲ್ಲ ವರ್ಗದವರನ್ನು ಕೂಡ ಶಿಷ್ಯರನ್ನಾಗಿ ಸ್ವೀಕರಣೆ ಮಾಡಿ ಸಾಮಾಜಿಕವಾಗಿ ಮಹತ್ತರವಾದ ಬದಲಾವಣೆಗಳನ್ನು ಕೂಡ ಮಾಡ್ತಾನೆ. 45 ವರ್ಷಗಳ ಸತತ ಪರಿಶ್ರಮದಿಂದ ಬುದ್ಧ ತನ್ನ ಧರ್ಮವನ್ನು ಭಾರತದ ಪ್ರಬಲ ಧರ್ಮವನ್ನಾಗಿಸಿ ಕಡೆಯಲ್ಲಿ ತನ್ನ 80ನೆಯ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ತನ್ನ ದೇಹ ತ್ಯಾಗವನ್ನು ಕೂಡ ಮಾಡ್ತಾನೆ. ಅದನ್ನು ಬೌದ್ಧ ಧರ್ಮದಲ್ಲಿ ಪರಿನಿರ್ವಾಣವೆಂದು ಕರೆಯಲಾಯಿತು. ಈ ಪರಿನಿರ್ವಾಣವು ಕ್ರಿಸ್ತಪೂರ್ವ 486ರಿಂದ 487ರಲ್ಲಿ ಆಯಿತೆಂದು ಇತಿಹಾಸ ತಜ್ಞರು ಅಭಿಪ್ರಾಯವನ್ನು ಪಡ್ತಾರೆ.
ಅವನ ಮರಣಾನಂತರ ಭಿಕ್ಷ ಭಿಕ್ಷುಣಿಯರು ದೇಶದ ಉಳಿದ ಭಾಗಗಳಲ್ಲಿ ಸಂಚರಿಸಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಿದರು. ತನಗೆ ದೊರೆತ ರಾಜಾಶ್ರಯವನ್ನು ಸರಿಯಾಗಿ ಬಳಸಿಕೊಂಡ ಭಿಕ್ಷು ಸಂಘಗಳು ಭಾರತವಲ್ಲದೆ ಹೊರದೇಶಗಳಲ್ಲೂ ಬೌದ್ಧ ಧರ್ಮವನ್ನು ಪರಿಚಯಿಸಿದರು. ಇವಿಷ್ಟು ಗೌತಮ ಬುದ್ಧನ ಜೀವನದಲ್ಲಿ ಆದಂತಹ ಘಟನೆಗಳಾಯಿತು. ಇನ್ನು ಬರುವಂಥದ್ದು ಗೌತಮ ಬುದ್ಧನ ಬೋಧನೆಗಳು. ಗೌತಮ ಬುದ್ಧನ ಬೋಧನೆಗಳನ್ನು ಕೂಡ 10 ಅಂಕಕ್ಕೆ, 5 ಅಂಕಕ್ಕೆ ಕೇಳ್ತಾರೆ. ಅದರಲ್ಲಿ ಅಷ್ಟಾಂಗ ಮಾರ್ಗವನ್ನು ನೋಡಿಕೊಳ್ಳಿ. ಅದು ಕೂಡ 5 ಅಂಕಕ್ಕೆ, 10 ಅಂಕಕ್ಕೆ ಹಲವು ಬಾರಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅದನ್ನು ಸ್ಕಿಪ್ ಮಾಡಬೇಡಿ. ಅದನ್ನು ನಾನೀಗ ವಿವರಣೆಯನ್ನು ಹೇಳ್ತಾ ಹೋಗ್ತೇನೆ. ಪಾಯಿಂಟ್ಸನ್ನು ಅರ್ಥ ಮಾಡಿಕೊಳ್ಳಿ. ಮೊದಲಿಗೆ ಗೌತಮ ಬುದ್ಧನ ಬೋಧನೆಗಳನ್ನು ನೋಡ್ತಾ ಹೋಗುವ. ಅಲ್ಪಕಾಲದಲ್ಲಿ ಹೆಚ್ಚಿನ ಜನ ಆಕರ್ಷಿಸಿ ಭಾರತದ ಧಾರ್ಮಿಕ ಕ್ಷೇತ್ರದಲ್ಲಿ ಮಹತ್ತರ ಬದಲಾವಣೆಗಳಿಗೆ ಕಾರಣವಾದ ಬುದ್ಧನ ಬೋಧನೆಗಳ ರೂಪುರೇಷೆಗಳನ್ನು ನೋಡುವುದಾದರೆ ಅವು ಅತ್ಯಂತ ಸರಳವಾಗಿದ್ದು ಎಲ್ಲರೂ ಅರ್ಥ ಮಾಡಿಕೊಳ್ಳುವಂತಿತ್ತು. ಗೌತಮ ಬುದ್ಧನು ದೇವರ ಅಸ್ತಿತ್ವದ ಬಗೆಗೆ ಚಿಂತಿಸಲಿಲ್ಲ. ಆದರೆ ಆತ್ಮದ ಸಂಕೋಲೆಗಳ ಬಗ್ಗೆಯೂ ಅವನು ಚರ್ಚಿಸಲಿಲ್ಲ. ಅವುಗಳು ಮನುಷ್ಯನ ನೈತಿಕ ಬದುಕಿಗೆ ಅವಶ್ಯವಿಲ್ಲವೆಂದು ಆತನು ನಂಬಿದ್ದನು. ವಿಶ್ವವು ಮಾಯೆ ಅಥವಾ ಸರ್ವಂ ಅನಿತ್ಯಂ ಎಂದು ಸಾರಿದನು. ಬುದ್ಧನು ಪ್ರಪಂಚದಲ್ಲಿ ತುಂಬಿರುವ ದುಃಖದ ಕಾರಣಗಳನ್ನು, ಅದರ ನಿವಾರಣೆಯ ಮಾರ್ಗೋಪಾಯಗಳ ಬಗ್ಗೆ ಚಿಂತಿಸಿದನು. ಅಂತಿಮವಾಗಿ ಅವನು ಕಂಡುಕೊಂಡ 4 ಸತ್ಯಗಳಾಯಿತು. 4 ಸತ್ಯಗಳೆಂದರೆ ಇದು 4 ಗೌತಮ ಬುದ್ಧನು ಕಂಡುಕೊಂಡಂಥ ಸತ್ಯಗಳು. ಗೌತಮ ಬುದ್ಧನು ಕಂಡುಕೊಂಡಂತಹ 4 ಸತ್ಯಗಳನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರಪಂಚವು ದುಃಖದಿಂದ ತುಂಬಿದೆ. ಏನು ಕೂಡಿದೆ? ಇನ್ನೊಮ್ಮೆ ನೀವು ಕೂಡ ಜೊತೆಗೆ ರಿಪೀಟ್ ಮಾಡಿ, ಆವಾಗ ನಿಮಗೂ ಕೂಡ ನೆನಪಲ್ಲಿ ಉಳಿತದೆ. ಇಲ್ಲಿ ಗೌತಮ ಬುದ್ಧನು ಕಂಡುಕೊಂಡಂತಹ 4 ಸತ್ಯಗಳು. ಪ್ರಪಂಚವು ದುಃಖದಿಂದ ಕೂಡಿದೆ, ಪ್ರಪಂಚವು ದುಃಖದಿಂದ ತುಂಬಿದೆ. 2, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಯಾವುದು ದುಃಖಕ್ಕೆ ಮೂಲ ಕಾರಣ? ಆಸೆಯೇ ದುಃಖಕ್ಕೆ ಮೂಲ ಕಾರಣ. 3, ಆಸೆಯನ್ನು ಬಿಡುವುದರಿಂದ ದುಃಖದಿಂದ ಬಿಡುಗಡೆ ಹೊಂದಬಹುದು. ಯಾವುದನ್ನು ಬಿಟ್ಟರೆ ದುಃಖದಿಂದ ಬಿಡುಗಡೆ ಹೊಂದಬಹುದು? ಆಸೆಯನ್ನು ಬಿಡುವುದರಿಂದ ದುಃಖದಿಂದ ಬಿಡುಗಡೆ ಹೊಂದಬಹುದು. 4, ಆಸೆಯನ್ನು ಬಿಡಲು ಅಷ್ಟಾಂಗ ಮಾರ್ಗದಿಂದ ಮಾತ್ರ ಸಾಧ್ಯ. ಆಸೆಯನ್ನು ಬಿಡಲು ಅಷ್ಟಾಂಗ ಮಾರ್ಗದಿಂದ ಮಾತ್ರ ಸಾಧ್ಯ. ಇವುಗಳನ್ನು ಗೌತಮ ಬುದ್ಧನ ಸತ್ಯಗಳೆಂದು ಕರೆಯಲಾಯಿತು. ಮರಣದಿಂದಲೂ ದುಃಖವನ್ನು ನಿವಾರಿಸಲು ಸಾಧ್ಯವಿಲ್ಲ, ಏಕೆಂದರೆ ಹುಟ್ಟು ಸಾವುಗಳ ವರ್ತುಲಕ್ಕೆ ಮಾನವನನ್ನು ತಳ್ಳುತ್ತದೆ. ಹೀಗಾಗಿ ಪರಿಶುದ್ಧ ಜೀವನವನ್ನು ನಡೆಸಲು, ಹುಟ್ಟು ಸಾವುಗಳ ಗೊಂದಲದಿಂದ ಬಿಡಿಸಿಕೊಳ್ಳಲು ಅಷ್ಟಾಂಗ ಮಾರ್ಗದ ಪರಿಪಾಲನೆ ಅತ್ಯವಶ್ಯಕವೆಂದು ಗೌತಮ ಬುದ್ಧನು ಬೋಧಿಸ್ತಾನೆ. ಯಾವುದೆಲ್ಲ ಅಷ್ಟಾಂಗ ಮಾರ್ಗಗಳು?
8 ಅಷ್ಟಾಂಗ ಮಾರ್ಗಗಳಿದೆ. ಅದು ದುಃಖವ ನಿವಾರಣೆಗೆ ಬುದ್ಧನು ಬೋಧಿಸಿದಂತಹ ಅಷ್ಟಾಂಗ ಮಾರ್ಗಗಳು. ಒಂದು, ಒಳ್ಳೆಯ ಆಲೋಚನೆ. ಯಾವುದು? ಒಳ್ಳೆಯ ಆಲೋಚನೆ, ಒಳ್ಳೆಯ ಆಸೆ, ಒಳ್ಳೆಯ ಆಸೆ, ಒಳ್ಳೆಯ ನುಡಿ, ಒಳ್ಳೆಯ ನುಡಿ, ಒಳ್ಳೆಯ ನಡತೆ, ಒಳ್ಳೆಯ ನಡತೆ, ಒಳ್ಳೆಯ ಜೀವನ, ಒಳ್ಳೆಯ ಜೀವನ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಚಾರ, ಒಳ್ಳೆಯ ಚಿಂತನೆ. ಇನ್ನೊಮ್ಮೆ ಹೇಳ್ತೇನೆ, ಅಷ್ಟಾಂಗ ಮಾರ್ಗಗಳು: ಒಳ್ಳೆಯ ಆಲೋಚನೆ, ಒಳ್ಳೆಯ ಆಸೆ, ಒಳ್ಳೆಯ ನುಡಿ, ಒಳ್ಳೆಯ ನಡತೆ, ಒಳ್ಳೆಯ ಜೀವನ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಚಾರ, ಒಳ್ಳೆಯ ಚಿಂತನೆ. ಇವು ಅಷ್ಟಾಂಗ ಮಾರ್ಗಗಳು. ಇದನ್ನು ವಿವರಿಸಬೇಕು ಅಂದರೆ ಆಲೋಚನೆ, ಒಳ್ಳೆಯ ಆಲೋಚನೆ ಮಾಡಬೇಕು, ಒಳ್ಳೆಯ ಆಸೆಯನ್ನು ಪಡಬೇಕು, ಒಳ್ಳೆಯ ನುಡಿ ಮಾತನಾಡಬೇಕು, ಒಳ್ಳೆಯ ನಡತೆ ಇರಬೇಕು, ಒಳ್ಳೆಯ ಜೀವನವನ್ನು ಮಾಡಬೇಕು, ಒಳ್ಳೆಯ ಪ್ರಯತ್ನ ಮಾಡಬೇಕು, ಒಳ್ಳೆಯ ವಿಚಾರವನ್ನು ಮಾಡಬೇಕು, ಒಳ್ಳೆಯ ಚಿಂತನೆಯನ್ನು ಮಾಡಬೇಕು ಎನ್ನುವಂಥದ್ದು. ಬುದ್ಧನ ಈ ಅಷ್ಟಾಂಗ ಮಾರ್ಗವು ಮಧ್ಯಮ ಮಾರ್ಗವಾಗಿದೆ. ನೈತಿಕ ಮತ್ತು ಧಾರ್ಮಿಕ ಜೀವನದಲ್ಲಿ ವಿಪರೀತವಾದ ವೈಭವವಾಗಲಿ, ವಿಪರೀತವಾದ ತ್ಯಾಗವಾಗಲಿ ಅವಶ್ಯ ಇಲ್ಲ ಅಂತ ಗೌತಮ ಬುದ್ಧನ ಬೋಧನೆಯಲ್ಲಿ ಹೇಳಿದ್ದಾನೆ. ಗೌತಮ ಬುದ್ಧನು ಭೋಗ ಜೀವನವನ್ನು ಮತ್ತು ಘೋರ ತಪಸ್ಸನ್ನು ತ್ಯಜಿಸಬೇಕೆಂದು ಜನರಿಗೆ ಸಾರಿದನು. ಭೋಗ ಜೀವನ ಬೇಡ, ಹಾಗೆಯೇ ಘೋರ ತಪಸ್ಸು ಕೂಡ ಅವಶ್ಯಕವಾಗಿಲ್ಲ ಅಂತ ಹೇಳಿದ್ದಾನೆ. ಹಿಂದೂ ಧರ್ಮದ ಭಾಗವಾಗಿದ್ದಂತಹ ಯಜ್ಞ ಯಾಗಾದಿಗಳನ್ನು, ಪ್ರಾಣಿ ಬಲಿಯನ್ನು ಕಠೋರವಾಗಿ ಟೀಕಿಸಿದನು. ಅಹಿಂಸೆಯನ್ನು ಪಾಲಿಸಲು ಕರೆ ಮಾಡಿದನು. ಜಾತಿ ಪದ್ಧತಿಯನ್ನು ಖಂಡಿಸಿದನು. ಹುಟ್ಟಿನಿಂದ ಮನುಷ್ಯ ಶ್ರೇಷ್ಠನಾಗುವುದು ಸಾಧ್ಯವಿಲ್ಲ, ಅವನ ಕೆಲಸದಿಂದ ಮಾತ್ರ ಮನುಷ್ಯ ಉತ್ತಮ ಅಥವಾ ಅಧಮನಾಗುತ್ತಾನೆ ಎಂದು ಬೋಧಿಸಿದನು. ಬುದ್ಧನಿಗೆ ಕರ್ಮಫಲ, ಪುನರ್ಜನ್ಮದಲ್ಲಿ ನಂಬಿಕೆ ಇತ್ತು. ಉತ್ತಮ ಜೀವನದಿಂದ ಮಾತ್ರ ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಸಾರಿದನು. ಅಸಾಮಾನ್ಯರಿಗೆ ಸರಳ ತತ್ವಗಳನ್ನು ರೂಪಿಸಿದರೆ ತನ್ನ ಭಿಕ್ಷುಗಳಿಗೆ ಸ್ವಲ್ಪ ಕಠಿಣವೆನಿಸುವ ನಿಯಮಗಳನ್ನು ಅಳವಡಿಸಿಕೊಳ್ಳಲು ಆಜ್ಞಾಪಿಸಿದನು. ಅನೇಕ ಕಡೆ ಬೌದ್ಧ ಸಮ್ಮೇಳನಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಬೌದ್ಧ ಧರ್ಮದ ಅವನತಿ ಕೂಡ ಆಗ್ತದೆ. ಯಾಕೆ, ಏನಾಯಿತು, ಬೌದ್ಧ ಧರ್ಮದ ಅವನತಿಗೆ ಕಾರಣಗಳೇನು, ಅದನ್ನು ಪಾಯಿಂಟ್ಸನ್ನಷ್ಟೇ ಹೇಳ್ತಾ ಹೋಗ್ತಾನೆ. ಬೌದ್ಧ ಧರ್ಮದ ಅವನತಿಗೆ ಕಾರಣ ನಿಮಗೆ ಗೊತ್ತಿರಲಿ. ಬೌದ್ಧ ಧರ್ಮದಲ್ಲಿ ಉಂಟಾದಂತಹ ಬದಲಾವಣೆಗಳು, ಬೌದ್ಧ ಧರ್ಮದಲ್ಲಿ ಉಂಟಾದಂತಹ ಬದಲಾವಣೆಗಳು ಬೌದ್ಧ ಧರ್ಮದ ಅವನತಿಗೆ ಕಾರಣವಾಯಿತು. ವಿವಿಧ ಪಂಥಗಳಾಗಿ ಒಡೆಯಿತು. ಬೌದ್ಧ ಧರ್ಮ ಮಹಾಯಾನ, ಹೀನಾಯಾನ ಪಂಥಗಳಾಗಿ ಒಡೆದು ಹೋಯಿತು. ಹೋಮ ಹವನಗಳನ್ನು ಬುದ್ಧನು ವಿರೋಧಿಸಿದ್ದರೂ ಕೂಡ ಮಹಾಯಾನ ಪಂಥದವರು ಹಿಂದೂ ಧರ್ಮದ ಅನೇಕ ಆಚರಣೆಗಳನ್ನು ಅಳವಡಿಸಿಕೊಂಡು ಹೀನಾಯಾನ ಪಂಥೀಯವರು ಸಂಪ್ರದಾಯ ಶರಣೆಗೆ ಪ್ರಾಶಸ್ತ್ಯ ನೀಡಿದರು. ವಿವಿಧ ಪಂಥಗಳಾಗಿ ಒಡೆಯಿದ್ದು ಬೌದ್ಧ ಧರ್ಮದ ಅವನತಿಗೆ ಕಾರಣ ಆಯಿತು. ರಾಜಾಶ್ರಯದ ಕೊರತೆ ಉಂಟಾಯಿತು. ಬೌದ್ಧ ಧರ್ಮದಲ್ಲಿ ದೇಶ ವಿದೇಶಗಳಲ್ಲಿ ಪ್ರಸಾರವಾಗುವುದಕ್ಕೆ ಅಶೋಕ, ಕಾನಿಷ್ಕ, ಹರ್ಷವರ್ಧನಂಥ ಅನೇಕ ರಾಜರುಗಳ ಬೆಂಬಲ ಪ್ರೋತ್ಸಾಹಗಳು ಕಾರಣವಾಗಿದ್ದವು. ಇವರು ಉದಾರ ಮನಸ್ಸಿನಿಂದ ಸಸಿರೂಪದ ಬೌದ್ಧ ಧರ್ಮವನ್ನು ಹೆಮ್ಮರವಾಗಿ ಬೆಳೆಸಿದರು. ಆದರೆ ಕಾಲಾನುಕ್ರಮದಲ್ಲಿ ಬೌದ್ಧ ಧರ್ಮಕ್ಕೆ ಯಾವುದೇ ರಾಜರ ಪ್ರೋತ್ಸಾಹ ದೊರೆಯಲಿಲ್ಲ, ಅದು ಕಡಿಮೆಯಾಗುತ್ತಾ ಹೋಯಿತು. ಈ ರಾಜಾಶ್ರಯದ ಕೊರತೆಯಿಂದಾಗಿ ಬೌದ್ಧ ಧರ್ಮದ ಅವನತಿಗೆ ಕಾರಣ ಆಯಿತು. ನಾಲ್ಕನೇದು ಹಿಂದೂ ಧರ್ಮದ ಪುನರುಜ್ಜೀವನ. ಹಿಂದೂ ಧರ್ಮದ ಪುನರುಜ್ಜೀವನದಿಂದ ಬೌದ್ಧ ಧರ್ಮದ ಅವನತಿ ಆಯಿತು ಅಂತಾನೆ ಹೇಳ್ಬೋದು. ಶುಂಗ, ಕಣ್ವ, ಗುಪ್ತರಲ್ಲದೆ ಅನೇಕ ಭಾರತೀಯ ದೊರೆಗಳು ಬೌದ್ಧ ಮತವನ್ನು ಹೀನಾಯವಾಗಿ ಕಾಣದಿದ್ದರೂ ಹಿಂದೂ ಧರ್ಮದ ಬೆಳವಣಿಗೆಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹಗಳನ್ನು ನೀಡಿದ್ದರಿಂದ ಅದು ತಾನು ಕಳೆದುಕೊಂಡಿದ್ದ ಸತ್ವ ಚೈತನ್ಯಗಳನ್ನು ಮತ್ತೆ ಪಡೆದುಕೊಂಡಿತು. ಅನಂತರ ಕುಮಾರಿಲ ಭಟ್ಟ, ಶಂಕರಾಚಾರ್ಯರು ಮೊದಲಾದ ದಾರ್ಶನಿಕರು ವೈದಿಕ ಮತದಲ್ಲಿ ಬೇರೂರಿದ್ದ ಕಂದಾಚಾರಗಳನ್ನು ತೊಡೆದುಹಾಕಿ ಬೌದ್ಧ ಮತದ ಸರಳ ಸದಾಚಾರ ಗುಣಗಳನ್ನು ಅಳವಡಿಸಿಕೊಂಡು ಹಿಂದೂ ಧರ್ಮವನ್ನು ಪುನರುಜ್ಜೀವನಗೊಳಿಸಿದರು. ಹೀಗೆ ಸುಧಾರಿತಗೊಂಡಂತಹ ಹಿಂದೂ ಧರ್ಮವು ಜನಸಾಮಾನ್ಯರನ್ನು ಮತ್ತೆ ಆಕರ್ಷಿಸಿತು. ಈ ಕಾರಣದಿಂದಾಗಿ ಹಿಂದೂ ಧರ್ಮ ಪ್ರಬಲಗೊಂಡು ಬೌದ್ಧ ಧರ್ಮವು ಅವನತಿಯತ್ತ ಸಾಗಿತು. ಬೌದ್ಧ ಭಿಕ್ಷು ಭಿಕ್ಷುಣಿಯರ ನಡವಳಿಕೆಯಲ್ಲಿ ಅಶಿಸ್ತು ಉಂಟಾಯಿತು. ಬೌದ್ಧ ಧರ್ಮದ ಪ್ರಗತಿ ವಿಕಾಸಕ್ಕೆ ಬೌದ್ಧ ಸಂಘ ಭಿಕ್ಷುಕುಣಿಯರು ಸಲ್ಲಿಸಿದ ಸೇವೆ ಅಪಾರವಾದುದು. ನಂತರದ ದಿನಗಳಲ್ಲಿ ಈ ಒಂದು ಬೌದ್ಧ ಭಿಕ್ಷು ಭಿಕ್ಷುಕಣಿಯರ ನಡವಳಿಕೆಯಲ್ಲಿ ಅನೈತಿಕತೆ, ಅಸಭ್ಯತೆಗಳು ಮನೆ ಮಾಡಿದವು. ಬೌದ್ಧ ವಿಹಾರಗಳು, ಸಂಘರಾಮಗಳು, ಭೋಗಲಾಲಸವು, ಆಡಂಬರ ಕೇಂದ್ರಗಳು ಕೂಡ ಆಗತೊಡಗಿದವು. ಇದರಿಂದಾಗಿ ಬೌದ್ಧ ಧರ್ಮದ ಅವನತಿಗೆ ಕಾರಣ ಆಯಿತು. ಅಷ್ಟೇ ಅಲ್ಲದೆ ವಿದೇಶಿಯರ ದಾಳಿಯಿಂದಾಗಿ ಕೂಡ ಬೌದ್ಧ ಧರ್ಮದ ಅವನತಿ ಉಂಟಾಯಿತು. ಇವಿಷ್ಟು ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳ ಸಂಪೂರ್ಣ ವಿವರಣೆಯಾಗಿದೆ ಸ್ನೇಹಿತರೆ. ಇದರಲ್ಲಿ ನಾನೀಗಾಗಲೇ ಹೇಳಿದಂತೆ ಬೌದ್ಧ ಧರ್ಮ ಅಂತ ಕೇಳಿದ್ದು 10 ಅಂಕಕ್ಕೆ ಬೌದ್ಧ ಧರ್ಮದ ಬಗ್ಗೆ ಕೇಳ್ತಾರೆ. ಆವಾಗ ಸಂಪೂರ್ಣವಾಗಿ ಗೌತಮ ಬುದ್ಧನ ಬಾಲ್ಯದ ಜೀವನ ಮತ್ತು ಆ ಗೌತಮ ಬುದ್ಧನ ಬೋಧನೆಗಳನ್ನು ಮತ್ತು ಗೌತಮ ಬುದ್ಧನ ಒಂದು ಬೌದ್ಧ ಧರ್ಮದ ಅವನತಿಗಳನ್ನು ಎಲ್ಲವನ್ನು ಕೂಡ ನೀವು ಬರಿತಾ ಹೋಗಬೇಕು 10 ಅಂಕಕ್ಕೆ ಬಂದಾಗ. ನಂತರ 15 ಅಂಕಕ್ಕೆ ಸಂಪೂರ್ಣವಾಗಿ ಏನು ಕೇಳ್ತಾರೆ, ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳು ಅಂತ ಹೇಳಿದಾಗ ಸಂಪೂರ್ಣ ಅವನ ಜೀವನದ ಕಥೆಯನ್ನು ಹೇಳಬೇಕು. ಅದಾದ ನಂತರ ಬೋಧನೆಗಳನ್ನು ಹೇಳಬೇಕು. ಅದರಲ್ಲಿ ಅಷ್ಟಾಂಗ ಮಾರ್ಗ ಕೂಡ ಬರ್ತದೆ. ಈ ಅಷ್ಟಾಂಗ ಮಾರ್ಗವನ್ನು 15 ಅಂಕ, 15 ಅಂಕ ಅಲ್ಲ, 5 ಅಂಕ ಮತ್ತು 10 ಅಂಕಕ್ಕೆ ಹೇಳುವಂಥ ಒಂದು ಮುಖ್ಯವಾದ ಪ್ರಶ್ನೆ ಅಷ್ಟಾಂಗ ಮಾರ್ಗ. ಆ 8 ಅಷ್ಟಾಂಗ ಮಾರ್ಗದ ಪಾಯಿಂಟ್ಸನ್ನು ಕಲಿತುಕೊಳ್ಳಿ.
ಬೌದ್ಧ ಧರ್ಮದ ಅವನತಿಯನ್ನು ಕೂಡ ಅದರಲ್ಲಿ ಬರೀಬೇಕು. ಇವಿಷ್ಟು 15 ಅಂಕದ ಮುಖ್ಯವಾದಂತಹ ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.